ಕಥಿ ಹೇಳ್ತಾರೆ ಹಿಂದಿನ ಕಾಲ ಅದು ಒಬ್ಬ ಮಹಾರಾಜ ಇದ್ದ ಆ ಮಹಾರಾಜನ ರಾಜಧಾನಿಯೊಳಗ ಒಬ್ಬ ಮನುಷ್ಯ ಮುಪ್ಪಿನವ ಸುಮಾರು ಎಪ್ಪತ್ತು ವರ್ಷ ವಯಸ್ಸಾಗಿತ್ತು ಮಹಾರಾಜರ ಹತ್ತಿರ ಹೋದ ಮಹಾರಾಜರೇ ನಾನು ಎಪ್ಪತ್ತು ವರ್ಷ ಬದುಕಿದ್ದೇನೆ ಚೆನ್ನಾಗಿಯೇ ಬದುಕಿದ್ದೇನೆ ಒಂದೆರಡು ಮಕ್ಕಳಿದಾರ ಒಂದು ಅದ ಆದರೂ ಸಹಿತ ಜೀವನದಲ್ಲಿ ಏನದ ಹೇಳಿ ಬರೀ ದುಡಿಯೋದಾತು ಉಣ್ಣೋದಾತು ಆದರೆ ಶ್ರೀಮಂತಿಕೆನೆ ಬರಲಿಲ್ಲ ಅಂದ ನನ್ನೊಂದು ಕೊನೆ ಇಚ್ಛೆ ಮಹಾರಾಜರೇ ನಾನು ಶ್ರೀಮಂತ ಅಂತ ಸಾಯ್ಬೇಕು ಅಂತ ಮನಸ್ಸಂಗ ನಾನು ಶ್ರೀಮಂತ ಅನಿಸಿಕೊಂಡು ಸಾಯ್ಬೇಕು ಕೊರತಿಲ್ಲ ಕೇಳಂಗದ ಕಥೆ ಉಣ್ಣಾಕ ಕೊರತಿಲ್ಲ ಉಡಾಕ ಕೊರತಿಲ್ಲ ಮನ್ಯಾಗ ಜನ ಅದಾರ ವಿರಾಕ್ ಮನಿ ಅದ ಆದರೆ ಇಡಾಕ ಸಂಪತ್ತಿಲ್ಲ ಅಂತ ಕೊರಗದ ಒಳಗ ಅದಕ್ಕೆ ಮಹಾರಾಜನ ಹತ್ತರ ಹೋಗಿ ಮಹಾರಾಜರೇ ನಾನೇನು ಬಹಳ ದಿವಸ ಬದುಕೋದು ಬಹಳ ಕಷ್ಟ ಇರೋದ್ರಾಗ ನಾನು ಶ್ರೀಮಂತ ಅಂತ ಅನಿಸಿಕೊಂಡು ಸಾಯ್ಬೇಕು ಅಂತ ಇಚ್ಛಾ ವ್ಯಕ್ತ ಮಾಡಿದ ಅವಾಗ ಮಹಾರಾಜ ಹೇಳ್ದ ಆಯಿತು ನಿನಗ ಕೊಡ್ತೇನೆ ಆದರೆ ನಿನ್ನ ಇಚ್ಛೆಗೆ ಎಷ್ಟು ಬೇಕೋ ಅಷ್ಟು ಕೊಡ್ತೀನಿ ಒಂದು ಕರಾರ ಅಷ್ಟೆ ಏನು ಅಂತ ಕೇಳ್ದ ಮುದುಕ ಯಾವಾಗಲೂ ಗಳಿಸ್ಬೇಕಾಗ್ತದೆ ಮನುಷ್ಯ ಹಂಗೆ ಕೊಟ್ಟರೆ ಭಿಕ್ಷುವಾಗಿ ಶ್ರೀಮಂತ ಆದಂಗೆ ಆಗ್ತದೆ ಒಂದು ಕೆಲಸ ಮಾಡು ಕೆಲಸಕ್ಕೆ ಸರಿಯಾಗಿ ನಾನು ಕೊಡ್ತೀನಿ ಅಂದ ಏನು ಅಂದ ಮುದುಕ ಆತ ಹೇಳಿದ ಇಲ್ಲಿ ಹೊಳಿಯದ ನಮ್ಮ ರಾಜಧಾನಿಯ ಸಮೀಪ ಹೊಳಿಯದ ನೀನು ಆ ದಂಡಿಗೆ ಹೋಗೋದು ಈಸ್ಗೋತ ಈ ದಂಡಿಗೆ ಬರೋದು ಒಂದು ಸಲ ಹೋಗಿ ಬಂದ್ರೆ ಒಂದು ಬಂಗಾರದ ನಾಣ್ಯ ಮುದುಕನಿಗೆ ಎಷ್ಟು ಸಂತೋಷ ಆಯ್ತು ಮಹಾನುಭಾವರೇ ಯಾವಾಗ ಕೂಡ ಶುರು ಮಾಡಲಿ ಅಂದ ಈಶಾಡಕ್ಕೆ ಎಪ್ಪತ್ತು ವರ್ಷ ಆಗ್ಯದ ಅಷ್ಟು ಹುರುಪ ಒಳಗೆ ಮರ್ತ ಬಿಟ್ಟ ಎಪ್ಪತ್ ಮರ್ತ ಅಂತ ತಿಳ್ಕೊಂಡ ಹಣ ಅಂದಾಗ ಇಪ್ಪತ್ ಎಪ್ಪತ್ ಹೋಗ್ತ ಮನೆಯಾಗ ಹೋಗಿ ಹೇಳ್ದ ಏನು ಆನಂದವೇ ಆನಂದ ನಾಳೆ ನಾವು ಶ್ರೀಮಂತರು ಅಂದ ಮಹಾರಾಜ್ದ ಬೆಳಗಿನ ವೇಳೆ ಸೂರ್ಯೋದಯಕ್ಕೆ ನಾನು ಅಲ್ಲಿಗೆ ಬರ್ತೇನೆ ಸಂಪತ್ತ ಅಲ್ಲೇ ತಂದ ಇಟ್ಟಿರ್ತದೆ ಒಂದು ಸಲ ಹೋಗಿ ಬಂದು ಕೂಡಲೆ ಒಂದು ಸುಂದರವಾದಂಥ ಹತ್ತು ಗ್ರಾಮ ಅಲ್ಲ ಒಂದು ನೂರು ಗ್ರಾಮದ ನಾಣ್ಯ ಬಂಗಾರದ್ದು ಅಂದ್ರೆ ಹತ್ತು ಸಲ ಹೋದ್ರೆ ಕಿಲೋ ಮುದಕಂದ ನಾನು ಮೊದಲೇ ಭಾರಿ ಈಸಗಾರ ಸಣ್ಣವಿದ್ದಾಗ ಈಗ ಐವತ್ತು ವರ್ಷ ಈಸಾಡಿಲ್ಲ ಹೆಂಗ ಮನಸ್ಸು ಹೆಂಗ ಕೆಲಸ ಮಾಡ್ತೇನೆ ಬೆಳಿಗ್ಗೆ ಆರಂಭ ನಾನು ಮಂತ್ರಿಗಳು ಎಲ್ಲರೂ ಜನ ಕೂಡ್ತಾ ಕೂಡ್ತೇವಲ್ಲಿ ನೀನು ಈಸಾಡಬಹುದು ಅಂದ ಏನು ಮುದುಕನಿಗೆ ಹಿಂಗ ಅನಿಸ್ತು ಮುಂಜಾನೆಯಿಂದ ಸಾಯಂಕಾಲ ತಕ ಹನ್ನೆರಡು ತಾಸು ಇದೇನು ಸಣ್ಣ ನದಿ ಅದೆಲ್ಲ ದೊಡ್ಡ ನದಿನೇ ಸಣ್ಣದ ಕಾಣಕ್ ಶುರುವಾಯಿತು ಹಣ ಬರ್ತದಂದಾಗ ಉತ್ಸಾಹ ತುಂಬಿದಾಗ ದೊಡ್ಡ ಸಹಿತ ಸಣ್ಣ ಕಾಣಕ್ ಶುರುವಾಗ್ತವೆ ಅಷ್ಟೇ ಏನು ಮನಸ್ಸು ಹೆಂಗ ಕೆಲ್ಸ ಮಾಡ್ತ ಏನ್ ಇದೇನು ಈಸಾಡೋದು ಬಹಳ ದೊಡ್ಡದೇನು ಒಂದು ಸಲ ತಾಸಿಗೆ ಹತ್ತು ಸಲ ಈಸಾಡಬಲ್ಲೆ ಹೋಗಿ ಬರಬಲ್ಲೆ ಐದು ನಿಮಿಷ ಹೋಗೋದದ ಐದು ನಿಮಿಷ ಬರೋದದ ಹತ್ತು ಅಂದ್ರ ಒಂದು ತಾಸಿಗೆ ಒಂದು ಕಿಲೋ ಹನ್ನೆರಡು ತಾಸಿಗೆ ಹನ್ನೆರಡು ಕಿಲೋ ಒಂದು ಕಿಲೋಕ ಅಷ್ಟು ಲಕ್ಷ ಹನ್ನೆರಡು ಲ ಕಿಲೋ ಏನ್ ಲೆಕ್ಕ ಹಾಕಿದ ಈ ಊರಲ್ಲಿ ಒಬ್ಬ ಮನುಷ್ಯ ಸಹಿತ ನನ್ನಷ್ಟು ಸರಿವಂತ ಇಲ್ಲ ಇನ್ನ ಬಂದಿಲ್ಲ ಈಗ ಸರಿವಂತ ಹೋಗಿ ಎಲ್ಲರೂ ಕೂತ್ರು ಮುದುಕ ಬಂದ ಮುದುಕನ ಮಕ್ಕಳು ಮುದುಕನ ಹೆಂಡತಿ ಸೊಸಿಯಂದಿರು ಎಲ್ಲರೂ ಬಂದ್ರು ಊರು ಜನ ಬಂದ್ರು ಮುದುಕನ್ನ ಈಶಾಡೋದು ನೋಡೋದಕ್ಕೆ ಮಹಾರಾಜ ಹೇಳ್ದ ಸಾವಧಾನವಾಗಿ ಈ ಸಾಡು ನಿಧಾನವಾಗಿ ಈ ಸಾಡು ಹನ್ನೆರಡು ತಾಸದೆ ಸರಿವಂತಾಗೋದಕ್ಕೆ ಎಷ್ಟು ಬೇಕು ಹಾಂಗಷ್ಟೇ ಈಸಾಡು ಅಂತ ಮಹಾರಾಜ ಹೇಳ್ದ ಮಹಾರಾಜ ಬಹಳ ಜಾಣ ಇದ್ದ ಮಹಾಮಂತ್ರಿಗೆ ಆತಂಕ ಆಯಿತು ಮಹಾ ಮಂತ್ರಿ ಹೇಳ್ದ ಮಹಾರಾಜರೇ ಹಿಂಗ ನೀವು ಕೊಡಕ ಶುರು ಮಾಡಿದ್ರೆ ಭಂಡಾರ ಹೆಂಗ್ ಉಳಿತದ ಅಂದ ನಾಳೆ ಇನ್ನೊಬ್ಬ ಮುದುಕ ಬರ್ತಾನ ಮತ್ತೊಬ್ಬ ಬರ್ತಾನ ನಾನು ಇಸ್ತೇನಿ ಅಂತ ಬರ್ತಾನ ಹಿಂಗಾದ್ರೆ ಹೇಗ ಅಂದ ಮಹಾರಾಜ್ ಹೇಳ್ದ ನೋಡ್ತಿರು ಮನುಷ್ಯನ ಮನಸ್ಸಂಗ ಕೆಲಸ ಮಾಡ್ತ ಸುಮ್ಮನೆ ಕೂಡು ನೋಡ್ತಾ ಇರು ಅಂದ ಮುದುಕ ಹೋದ ಭಾರಿ ವೇಗವಾಗಿ ಸಾಡಿದ ಯಾಕೆ ಬೇಗ ಗಳಿಸ್ಬೇಕು ಹೋದ ಬಂದ ಬಂದ ಕೂಡ್ಲೆ ಒಂದು ನಾಣ್ಯ ಇಟ್ಟ ಮಹಾರಾಜ್ ಇದು ನೋಡು ಇದು ನಿಂದು ಏನ್ ನೋಡಬೇಕು ಎಷ್ಟು ಉತ್ಸಾಹ ಬಂತು ಈ ಒಂದು ತಾಸ ಎರಡು ತಾಸ ಇದು ರಾಸಿ ಆಗಕ್ಕೆ ಶುರುವಾಯಿತು ಸಂಪತ್ತಿನ ರಾಸಿ ಮಧ್ಯಾಹ್ನ ಆಯ್ತು ನೀರು ಕುಡಿಯಂಗಿಲ್ಲ ಅನ್ನ ಉಣ್ಣಂಗಿಲ್ಲ ಯಾಕೆ ಗಳಿಸಬೇಕಲ್ಲ ಗಳಿಸಬೇಕಲ್ಲ ಅನ್ನಕ್ಕಾಗಿ ಗಳಿಕೆ ಅನ್ನೋದನ್ನ ಮರ್ತ ಬಿಟ್ಟ ಅನ್ನ ಬಿಟ್ಟ ಗಳಿಕೆ ಶುರುವಾಯ್ತು ನೋಡ್ದ ನೋಡುವಾಗ ಇಷ್ಟ ಆನಂದ ಆಗ್ತಿತ್ತು ಹೋಗೋದು ಬರೋದು ಹೋಗೋದು ಬರೋದು ಸಾಯಂಕಾಲ ಆಯ್ತು ರಾಸಿಯಾಗಿ ಬಿದ್ದಿತ್ತು ಸಂಪತ್ತ ಎಲ್ಲ ನಂದೇ ಅಂದ ಮಕ್ಕಳು ಇಷ್ಟು ಆನಂದ ಆಗಿದ್ರು ನಾವು ಇಷ್ಟು ಆದೇವಲ್ಲ ಅಂತ ಮಹಾಮಂತ್ರಿಗೆ ತಾಪಾಯಿತು ಇಷ್ಟೆಲ್ಲ ಕಳ್ಕೋತೇವಲ್ಲ ಅಂತ ಅವಾಗ ಮಹಾರಾಜ ನೋಡ್ತಾನೆ ಇದ್ದ ಮುದುಕನಿಗೆ ಹೇಳ್ದ ಸಾಕಲ್ಲ ಬೇಕಾದಷ್ಟಾಯ್ತು ಸಾಕಲ್ಲ ಮಹಾರಾಜರೇ ಇನ್ನ ಸೂರ್ಯ ಮುಳುಗಿಲ್ಲ ಹೆಂಗ ಕೆಲಸ ಹೆಂಗ ಮಾಡ್ತ ಇನ್ನ ಇದ ಬಂದ ಅವಕಾಶ ಸುವರ್ಣ ಅವಕಾಶ ತಾನಾಗಿಯೇ ಲಕ್ಷ್ಮಿ ಬರುವಾಗ ಯಾರಾದರೂ ಬೇಡ ಅಂತಾರೇನು ತಿರಸ್ಕಾರ ಮಾಡ್ತಾರೇನು ಇನ್ನೂ ಸಮಯದ ಮಹಾನುಭಾವರೇ ಹೊಟ್ಟೆ ಹಸಿದ್ರೆ ಏನಾಯ್ತು ಮೈ ದಣದ್ರೆ ಏನಾಯ್ತು ಇನ್ನೊಂದಿಷ್ಟು ಈಸಾಡೋದು ಮಂದಾಗ್ತಾ ಬಂದಿತ್ತು ದೇಹ ವಿಪರೀತ ದಣದತ್ತು ದೂಸ್ ತುಂಬಾ ಹನ್ನೆರಡು ತಾಸು ಈಸಾಡಿದ್ದ ಕಣ್ಣಿಗೆ ಕತ್ತಲಿ ಬರ್ತಾ ಇತ್ತು ಆದರೆ ಕಣ್ಣೊಳಗ ಬಂಗಾರ ತುಂಬಿತ್ತು ಇದೊಂದು ಕೊನೆ ಸಲ ಹೋಗ್ತೇನಿ ಮಹಾರಾಜರೇ ಅಂದ ಆಯ್ತು ನಿನ್ನಿಚ್ಛೆ ಹೋಗು ಅಂದ್ರು ಹೋಗಿ ಬಾ ಅಲ್ಲಿಲ್ಲ ಅಂತ ಸೋತಿದ್ದ ಮುದುಕ ಮೈಯಲ್ಲಿ ತ್ರಾಣ ಇರಲಿಲ್ಲ ಕೊನೆ ಕ್ಷಣ ಹೋದ ಆ ದಂಡಿ ಮುಟ್ಟಿದ ತಿರುಗಿ ಬಂದ ಇನ್ನೇನು ದಂಡಿ ಮುಟ್ಟಬೇಕು ಅನ್ನೋದರಾಗ ಹಾರ್ಟ್ ಫೇಲ್ ಸಂಪತ್ತ ನಕ್ತೋ ಮುದುಕ ಹೋದ ಮಹಾರಾಜ ನಕ್ಕ ಹೇಳ್ದ ಚಿಂತಿ ಮಾಡಬೇಡ ಮಹಾಮಂತ್ರಿಯೇ ಎಲ್ಲರದ ಪರಿಸ್ಥಿತಿ ಹೀಗೆ ನಮ್ಮ ಸಂಪತ್ತ ಯಾರ್ದು ಆಗೋದಿಲ್ಲ ಅವರೇ ಹೋಗ್ತಾರ ಯಾಕೆ ಅದು ಒಳಗ್ ಹಂಗ ಮಾಡಿಸ್ತದೆ ಆ ಸೇವಾಮೆ ಆರಂಭ ಆಯ್ತು ಅದು ಮುಗಿಸ್ತದೆ ವಿನಃ ನಮ್ಮನ್ನ ಶ್ರೀಮಂತ ಮಾಡೋದಲ್ಲ ಮುಗಿಸ್ತದೆ ಇನ್ನೂವರೆಗೆ ಯಾರೂ ಅನುಭವಿಸಿಲ್ಲ ಕೂಡ್ಸಾರ ಹೋಗ್ಯಾರ ಕೂಡಸ್ದವ್ರೆಲ್ಲರೂ ಹೋಗ್ಯಾರ ಕೂಡಿಟ್ಟಿದ್ದು ಉಳ್ದದ ಅಷ್ಟೇ ಕೂಡಿಟ್ಟಿದ್ದು ಉಳ್ದದ ಇಲ್ಲೇನು ಮಹಾರಾಜರು ಅತ್ಯಂತ ಅದ್ಭುತ ಅರಮನೆ ಕಟ್ಟ ಏನು ಅರಮನೆ ಎಷ್ಟು ವೈಭವ ಅದರಲ್ಲಿ ಭಾಂಡಾರ ಎಂಥದು ಆದರ ಹೋಗ್ಯಾರ ಅದಕ್ಕಾಗಿ ಯುದ್ಧ ಮಾಡ್ಯಾರ ಅದು ಮಾಡ್ಯಾರ ಎಲ್ಲ ಮಾಡ್ಯಾರ ಹೋಗ್ಯಾರ ಇದು ಆಸೆ ಆಸೆ ದುರಾಸೆ ಇದು ಅಹಿತವಾದ ಆಸೆ ಮನುಷ್ಯನನ್ನ ಮುಗಿಸ್ತದನೆ ವಿನಃ ಶ್ರೀಮಂತ ಮಾಡೋದಿಲ್ಲ ಸುಖಿ ಮಾಡೋದಿಲ್ಲ ಆದ್ದರಿಂದ ಋಷಿ ಮಾ ಗೃಧ ಮಾ ಗೃಧ ಗೃಧ ಅಂದ್ರೆ ಅಪಹಪಿತನ ಸಂಸ್ಕೃತದಲ್ಲಿ ಹಪಹಪಿತನ ಇರ್ತದೆ ಆದರೂ ಅಪಹಪಿತನ ಹೋಗೋದಿಲ್ಲ ಬೇಕಾದಷ್ಟಿದ್ರೇನಾಯ್ತು ಮುದುಕನ ಹೆಣ ಬಿದ್ದಿತ್ ಇಲ್ಲಿ ಸಂಪತ್ತ ಕೂತಿತ್ತು ಅಲ್ಲಿ ಹೆಣ ಬಿದ್ದಿತ್ತು ಜನ ಎಲ್ಲ ನಿಂತಿದ್ರು ಮಹಾರಾಜ ಹೇಳ್ದ ಮತ್ತೆ ಯಾರು ಈಸ್ತಿರಿ ಈಸ್ರಿ ನಾಳೆ ಅಂದ ಇಷ್ಟೆಲ್ಲ ನಿಮ್ಗ ಅಂದ ಒಬ್ರು ಮುಂದೆ ಬರ್ಲಿಲ್ಲ ಹೋಗಿದ್ರು ಎಲ್ಲ ಇದು ಜೀವನ ಮಾ ಗೃಧ ಬರೇ ಸಂಪತ್ತಷ್ಟೇ ಅಲ್ಲ ಯಾವುದೇ ಇರಲಿ ಅತಿ ಆಗಬಾರದು ಮಾಧ ಅತಿ ಅತಿ ಆಗಬಾರದು ನೋಡೋದು ಅತಿ ಆಗಬಾರದು ಕೇಳೋದು ಅತಿ ಆಗಬಾರದು ಮಾಡೋದೇ ದುಡಿಯೋದೇ ಅದು ಅತಿ ಆಗಬಾರದು ಉಣ್ಣೋದು ಅತಿ ಆಗಬಾರದು